ನಾನು ಕೂಡ ನೋಡಿದೆ ಅವರ ಆಯ್ಕೆಯನ್ನ ಬಾಳೆಹಣ್ಣಲ್ಲಿ
ಸೈಲೆಂಟ್ ಆಗಿರಿ.
ನಮ್ಮ ರಥೋತ್ಸವ, ಬ್ರಹ್ಮರಥೋತ್ಸವ ನಂದಿ ನಂದಿ ಕ್ಷೇತ್ರದಲ್ಲಿ ಮಾಡಿದ್ದು ನಾನು ನೋಡಿದ್ದೇನೆ. ನಮ್ಮ ಪತ್ರಿಕೆಗಳಲ್ಲಿ ಕೂಡ ಬಂದಿದೆ. ನಾನು ಅಲ್ಲಿ ಅಭಾರಿಯಾಗಿದ್ದೇನೆ. ಇನ್ನ ಹದಿನೈದು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ನಾನು ಮಾಡಿರ್ತಕ್ಕಂಥ ಸೇವೆ, ಅವರು ಇವತ್ತು ಆ ಸೇವೆಯನ್ನ ಇವತ್ತು ನೆನಪು ಮಾಡ್ಕೊಳ್ತಾ ಇದ್ದಾರೆ. ಮತ್ತು ಕಳೆದ ಒಂದು ವರ್ಷದಿಂದ ಏನು ಅಭಿವೃದ್ಧಿ ವಂಚಿತ ಚಿಕ್ಕಬಳ್ಳಾಪುರ ಆಗಿದೆ, ಇವತ್ತು ಅವರು ಎಲ್ಲರೂ ಕೂಡ ದಿಗ್ಭ್ರಮೆಗೆ ಒಳಗಾಗಿದ್ದಾರೆ. ಹಾಗಾಗಿ ಇವತ್ತು ಮತ್ತೆ ನನಗೆ ಅವಕಾಶ ಕೊಟ್ರೆ ನಮ್ಮ ಪಕ್ಷ ಖಂಡಿತವಾಗಿಯೂ ನಮ್ಮೆಲ್ಲ ಮುಖಂಡರುಗಳು ಕೂಡ ಬಹಳ ಉತ್ಸಾಹದಿಂದ, ಬಹಳ ತವಕದಿಂದ ಕಾಯ್ತಾ ಇದ್ದಾರೆ. ಕಳೆದ ಒಂದು ವರ್ಷದ ಹಿಂದೆ ಆದಂತ ಏನು ಲೋಪ ಆಗಿದೆ, ಆ ಲೋಪವನ್ನ ಸರಿಪಡಿಸಿ ಉತ್ತರವನ್ನ ಬಹಳ ದಿಟ್ಟ ಉತ್ತರವನ್ನ ಕೊಡ್ಲಿಕ್ಕೆ ಕಾಯ್ತಾ ಇದ್ದಾರೆ.
ಸರಿ, ತಾವು ಟಿಕೆಟ್ ತರೋದಕ್ಕೆ ಯಾವ ತರ ಪ್ರಯತ್ನ ನಡೆಸಿದ್ರು?
ನಾನು ಯಾವ ಪ್ರಯತ್ನನೂ ಮಾಡ್ತಾ ಇಲ್ಲ. ನಾನು ಹೈಕಮಾಂಡ್ನವರಿಗೆ ಅವಕಾಶ ಕೊಟ್ರೆ ನಾನು ಚಿಕ್ಕಬಳ್ಳಾಪುರ ಕ್ಷೇತ್ರದ ಉಮೇದುವಾರಿಕೆಗೆ ಅವಕಾಶ ಕೊಟ್ಟರೆ ನಾನು ಕಣದಲ್ಲಿರ್ತೇನೆ. ನಮ್ಮೆಲ್ಲರ ಪ್ರೀತಿಯ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿ ಅವರಿಗೆ ಒಂದು ಅವರ ಹೆಗಲಿಗೆ ಹೆಗಲು ಕೊಡುವಂತ ಕೆಲಸ, ಬೆನ್ನೆಲುಬಾಗಿ ಕೆಲಸ ಮಾಡುವಂಥದ್ದು, ಅವರ ಪರವಾಗಿ ಈ ಕ್ಷೇತ್ರದ ಧ್ವನಿಯ, ಚಿಕ್ಕಬಳ್ಳಾಪುರ ಕ್ಷೇತ್ರದ ಧ್ವನಿ ಇಡೀ ದೇಶದಲ್ಲಿ ಕೇಳುವಂತಹ ಕೆಲಸ ಮಾಡ್ತೇನೆ. ಮತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನ ಇಡೀ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸ ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ. ಅದಕ್ಕೆ ನನಗೊಂದು ಅವಕಾಶ ಕೊಡಬೇಕು. ಮತ್ತು ಈ ಮೂರು ಜಿಲ್ಲೆಯಲ್ಲಿ ಪಕ್ಷದ ಸಂಘಟನೆಯನ್ನ ನಾನು ಖಂಡಿತವಾಗಿ ಕಳೆದ ಕೇವಲ ಮೂರ್ನಾಲ್ಕು ವರ್ಷಗಳಲ್ಲಿ ಯಾವ ರೀತಿ ಸಂಘಟನೆಯನ್ನ ಮಾಡಿದ್ದೇನೆ, ಅದು ಮುಂದುವರೆದ ಭಾಗವಾಗಿ ಮತ್ತಷ್ಟು ಶಕ್ತಿಯುತವಾಗಿ ನಮ್ಮ ಪಕ್ಷದ ಸಂಘಟನೆಯನ್ನ ಮಾಡ್ತೇನೆ. ಅದರಲ್ಲೂ ಕೂಡ ಜೆ ಡಿ ಎಸ್ನವರ ಇವತ್ತು ಮೈತ್ರಿ ಆಗಿರೋದ್ರಿಂದ ಇವತ್ತು ಮತ್ತಷ್ಟು ಈ ಮೂರು ಜಿಲ್ಲೆಗಳಲ್ಲಿ ನಮ್ಮ ಮೈತ್ರಿಯ ಶಕ್ತಿ ಬಹಳ ದೊಡ್ಡ ರೀತಿಯಲ್ಲಿ ಆಗಿ ಕಾಂಗ್ರೆಸ್ ವಿರುದ್ಧ ನಾವು ಗೆಲ್ಲಿಕ್ಕೆ ಪೂರಕವಾದಂತಹ ವಾತಾವರಣ ಇದೆ ಅನ್ನುವಂತಹ ವಿವರಗಳನ್ನು ಅವರು ಕೊಟ್ಟರು.
క్యామెరా ఎంత జూమ్ చేసుకో కెమెరా.
ಸರ್, ತಮಗೆ ಟಿಕೆಟ್ ತಪ್ಪಿಸೋದಕ್ಕೆ ಕೆಲವೊಬ್ಬರನ್ನ ದಿಢೀರ್ ನಾಯಕನ ಹುಟ್ಟಾಕ್ತಿದ್ದಾರೆ.
ಅವರಿಗೆ ಶುಭ ಆಗಲಿ. ನಾವಂತೂ ಶುಭ ಮಾಡಲಿಕ್ಕೆ ಬಂದಿದ್ದೇವೆ.
ಶಿವಶಂಕರ್ ರೆಡ್ಡಿ.
ಬಿಜೆಪಿಯನ್ನ ರಾಜ್ಯದಲ್ಲಿ ಒಂದು ಗಟ್ಟಿ ಗಟ್ಟಿಯಾಗಿ ನೆಲೆಯೂರ್ಲಿಕ್ಕೆ ಮತ್ತು ಈ ಮೂರು ಜಿಲ್ಲೆಗಳಲ್ಲಿ ವಿಶೇಷವಾಗಿ ಬಿಜೆಪಿಗೆ ಮರುಭೂಮಿಯಾಗಿರ್ತಕ್ಕಂತಹ ಈ ಮೂರು ಜಿಲ್ಲೆಗಳಲ್ಲೇ ಒಂದು ಚಾಲೆಂಜ್ ಆಗಿ ತೆಗೆದುಕೊಂಡು ಇದನ್ನ ಕಟ್ಟಲಿಕ್ಕೆ, ನಾವು ಸಂಘಟನೆ ಮಾಡ್ಲಿಕ್ಕೇನೆ ಎಲ್ಲ ವಿಷಯಗಳು ಗೊತ್ತಿದ್ರು ಕೂಡ ನಾವು ಬಿಜೆಪಿಯನ್ನು ಆಯ್ಕೆ ಮಾಡ್ತೇವೆ.